ಯೂಶ್ವಲಿ ಪೂರಿ ಅಂದರೆ ಎಲ್ಲರಿಗೂ ಇಷ್ಟ ಅಲ್ವಾ? ಪುಟ್ಟ ಪುಟ್ಟ ಮಕ್ಕಳಿಂದ ಹಿಡಿದು, ಅಂದರೆ ಮಾಂಟೆಸರಿಗೆ ಹೋಗೋ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ, ತಾತಾಜಿ ವಯಸ್ಸಾಗಿರೋರ್ಗೂ ಇಷ್ಟ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ನನಗೂ ಪರ್ಸ್ನಲ್ ಫೇವ್ರೇಟು ಪೂರಿ. ಸೊ ಇವತ್ತು ನಾನು ಮಾಡ್ತಿರೋ ಪೂರಿ ತುಂಬ ವಿಶೇಷವಾಗಿದೆ. ಯೂಶ್ವಲಿ ಏನಪ್ಪ ಪೂರಿ ಅಂದರೆ ನೀವು ಗೋಧಿ ಹಿಟ್ಟು ಹಾಕ್ತೀರಾ ಅಲ್ವಾ, ರವೆ ಹಾಕ್ತೀರಾ, ಮೈದಾ ಹಾಕ್ತೀರಾ ಅಲ್ವಾ? ಯಾವತ್ತಾದ್ರೂ ನೀವು ಬಟಾಣಿ ಹಾಕಿ ಪೂರಿ ಮಾಡಿದ್ದೀರಾ? ಯೂಶ್ವಲಿ ಪೂರಿ ಮಾಡಿಬಿಟ್ಟು ಬಟಾಣಿ ಆಲೂಗೆಡ್ಡೆ ಸಾಗು ಮಾಡ್ತೀರಾ. ಇವತ್ತು ನಾನು ವಿಶೇಷವಾಗಿ ಒಂದು ವಿಭಿನ್ನವಾಗಿರೋ ಒಂದು ಪೂರಿ ತಂದಿದ್ದೀನಿ. ಅದು ನಾನು ರವೆ, ಗೋಧಿ, ಮೈದಾ ಯಾವುದೂ ಬಳಸಿಲ್ಲ. ಎಷ್ಟು ವಿಶೇಷವಾಗಿದೆ ಒಂದು ಸಲ ನೋಡ್ಕೊಂಬಂದ್ಬಿಡಿ. Welcome to Hema Nagaraj Vlogs. ನಾನು ಹೇಮಾ. ಈ ಅದ್ಭುತವಾದ ಪೂರಿನ ನೀವು ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ. ಹೇಮಾ, ಇದು ಯಾವುದೋ ಹಾಕದೆ ಹೆಂಗೆ ಉಬ್ಬತ್ತ ಪೂರಿ ಅಂದರೆ ನೋಡಿ, ಉಬ್ಬಿರೋ ತೋರಿಸ್ತಾ ಇದ್ದೀನಲ್ಲ ನಿಮ್ಮ ಜೊತೆ. ಇದು ಮಾಡಿದ್ರೆ ನೆನ್ಸ್ಕೊಳ್ಳೋಕೆ ಸೈಡ್ಸ್ ಏನು ಬೇಡ, ಅಷ್ಟು ವಿಭಿನ್ನವಾಗಿ ರುಚಿಯಾಗಿ ಸೂಪರ್ ಡೂಪರಾಗಿರುತ್ತೆ. ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ಈ ಪೂರಿನ ನೋಡ್ತಿದ್ದೆ, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಬಿಟ್ಟು ಪಕ್ಕದಲ್ಲಿ 3 ಡಾಟ್ಸಲ್ಲಿ ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಫಟಾಫಟ್ ಅಂತ ಪೂರಿ ಮಾಡೋಕ್ಕೆ ಹೊರಟೋಗೋಣ. ಈಗ ಯಾವ ಸೀಸನ್ ಇದೆ ಹೇಳಿ? Winter season. Winter season ಅಂದರೆ ಚಳಿಗಾಲದಲ್ಲಿ ನಮಗೆ ಯಥೇಚ್ಛವಾಗಿ ಬಟಾಣಿ ಸಿಗುತ್ತೆ. ಸೊ ಬಟಾಣಿ ಹಾಕ್ಬಿಟ್ಟು ನಾವು ಪೂರಿ ಮಾಡೋಣ, ಓಕೆನಾ? ಸೊ ಇಲ್ಲಿ ನಾನು 1 ಕಪ್ಪಷ್ಟು ಬಟಾಣಿ ತೊಗೊಂಡಿದ್ದೀನಿ. ಅದಕ್ಕೆ ಮುಂಚೆ ಒಂದು ನಾನ್ ಸ್ಟಿಕ್ ಕಡಾಯಿಗೆ 1 ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಜೀರಿಗೆ, ಎಳ್ಳು ಮತ್ತು ಒಣಮೆಣಸಿನ್ಕಾಯಿಲಿ ಒಳಗಡೆ ಬೀಜ ಇದೆಯಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ವಿಶೇಷವಾಗಿದೆ. ಸೊ ನಾವು ಆ ಒಳಗಡೆದು ಇದು ಹಾಕ್ಕೊಂಡ್ರೆ, ರೆಡ್ ಕಲರ್ ಪಾಟ್ ಹಾಕ್ಕೊಂಡ್ರೆ ನಮಗೆ ಲಟ್ಟಿಸೋಕ್ಕೆ ಕಷ್ಟ ಆಗುತ್ತೆ, ಪೂರಿ ಉಪ್ಪಲ್ಲ. ಸೊ ಒಳಗಡೆ ಬೀಜ ಮಾತ್ರ, ಖಾರ ಮಾತ್ರ ಬೇಕು ನನಗೆ. ಅಕಸ್ಮಾತ್ ಇದಿಲ್ಲ ಅಂದರೆ ಹಸಿಮೆಣಸಿನ್ಕಾಯಿನ ಆದಷ್ಟು ಸಣ್ಣಕ್ಕೆ ಹೆಚ್ಚಿ ಇಲ್ಲ ಮಿಕ್ಸಿಗೆ ಹಾಕ್ಕೊಳ್ಳಿ. ನಾನು ಹೇಳ್ತೀನಿ ಯಾವ ಸ್ಟೆಪ್ಪಲ್ಲಿ ನೀವು ಮಿಕ್ಸಿಗೆ ಹಾಕಬೇಕು ಅಂತ. ಈಗ ಇದು ಫ್ರೈ ಆಗ್ತಿರಲಿ. ಈ ಕಡೆ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಚಟ್ನಿ ಜಾರ್ ಚಿಕ್ಕದು ತೊಗೊಳ್ಳಿ. ಅದಕ್ಕೆ 1 ಕಪ್ಪಷ್ಟು ನಾನು ಫ್ರೆಶ್ ಆಗಿರೋ ಬಟಾಣಿ, ಫ್ರೋಝನ್ ಬಟಾಣಿ ಅಲ್ಲ, ಫ್ರೆಶ್ ಆಗಿರೋ ಬಟಾಣಿ ಅದನ್ನು ಹಾಕ್ಕೊಂಡಿದ್ದೀನಿ. ಒಂದು 4ರಿಂದ 5 ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ಒಂದು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾಯಿದ್ದೀನಿ. ನೀವು ಖಾರ ತಿನ್ನೋ ಜಾಸ್ತಿ ಆದರೆ ಒಂದು 2ರಿಂದ 3 ಹಾಕ್ಕೊಳ್ಳಿ. ಒಂದು 4ರಿಂದ 5 ಕರ್ಬೇವಿನ ಸೊಪ್ಪು ಎಲೆ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ಇದನ್ನು ತರ್ತರಿಯಾಗಲ್ಲ, ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು. ಫೈನ್ ಪೇಸ್ಟು ನೀರು ಹಾಕದೆ ನೈಸಾಗಿ ನುಣ್ಣಕ್ಕಿರಬೇಕು, ಶ್ರೀಗಂಧದ ಥರ. ನಾವು ತರ್ತರಿಯಾಗಿ ಮಾಡಿದ್ರೆ ಪೂರಿ ಉಬ್ಬಲ್ಲ, ಪೂರಿ ಲಟ್ಸೋಕ್ಕೆ ತುಂಬ ಕಷ್ಟ ಆಗೋಗುತ್ತೆ. ಇಲ್ಲಿ ನಾನು ಗೋಧಿ, ರವೆ, ಮೈದಾ ಯಾವುದೂ ಬಳಸ್ತಿಲ್ಲ. ಈಗ ನಾವು ಜೀರಿಗೆ, ಒಣಮೆಣಸಿನಕಾಯಿ ಮತ್ತು ಎಣ್ಣೆ ಹಾಕಿ ಫ್ರೈ ಮಾಡ್ತಿರೋದಕ್ಕೆ 1 ಚಮಚದಷ್ಟು ಬಿಳಿ ಎಳ್ಳು ಹಾಕಿದ್ದೀನಿ. ಬಿಳಿ ಎಳ್ಳು ಆಪ್ಷನಲೆಲ್ಲ ಹಾಕಲೇಬೇಕು, ಓಕೆನಾ? ಇದಕ್ಕೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಶ್ರೀಗಂಧದ ಥರ ಆ ಪೇಸ್ಟ್ನ ಹಾಕ್ಕೊಳ್ತಿದ್ದೀನಿ. ಮತ್ತೆ ರಿಪೀಟ್ ಮಾಡ್ತಿದ್ದೀನಿ. ಬಟಾಣಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಬೇಕಿದ್ರೆ ಶುಂಠಿನೂ ಹಾಕ್ಕೊಳ್ಬೋದು, ಸ್ವಲ್ಪ ಕರ್ಬೇವಿನ ಸೊಪ್ಪು, ಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೋದು. ನಾನು ಹೆಂಗೋ ಗ್ರೀನಾಗಿದೆ ಅಂದ್ಬಿಟ್ಟು ನಾನು ಅವಾಯ್ಡ್ ಮಾಡ್ತಿದ್ದೆ ಕೊತ್ತಂಬರಿ ಮತ್ತು ಶುಂಠಿನ. ಬೇಕಿದ್ದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ. ಹಸಿಮೆಣ್ಸಿನ್ಕಾಯಿ ನಮ್ಗೆ ಗ್ಯಾಸ್ಟ್ರಿಕ್ ಇದೆ ಅಂದರೆ ಹಸಿಮೆಣ್ಸಿನ್ಕಾಯಿ ಅವಾಯ್ಡ್ ಮಾಡಿಬಿಟ್ಟು ಗರಂ ಮಸಾಲೆ ಹಾಕ್ಕೊಳ್ಳಿ. ಗರಂ ಮಸಾಲೆ ಹಾಕ್ಕೊಂಡ್ರೆ ಚೇಂಜ್ ಆಗೋಗುತ್ತೆ ಕಲರು. ಸೊ ಇಲ್ಲಿ ನಾನು ಗ್ರೀನ್ ಬಟಾಣಿ ಪೂರಿ ಅಂತಲೇ ಮಾಡ್ತಿರೋದು, ಎಲ್ಲ ಗ್ರೀನಾಗೇ ಇರಲಿ ಅಂತ ಅಷ್ಟೆ. ಸೊ ಇವಾಗ ನಾನು ಯಾವ ಬಟ್ಲಲ್ಲಿ ಬಟಾಣಿ ತೊಗೊಂಡಿದ್ನೋ ಅಷ್ಟೇ ಪ್ರಮಾಣದ ನೀರು, ಅಷ್ಟೇ ಪ್ರಮಾಣದ ನೀರು, ಅಷ್ಟೇ ಪ್ರಮಾಣದ ಅಕ್ಕಿ ಹಿಟ್ಟು. ಇದು ಕುದಿ ಬಂದಿದ ತಕ್ಷಣ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಅರ್ಧ ಚಮಚದಿಂದ ಮುಕ್ಕಾಲು ಚಮಚ ಪುಡಿ ಉಪ್ಪು ಹಾಕ್ಕೊಂಡು ಇದೊಂದು ಕುದಿ ಬಂದಿದ ತಕ್ಷಣ ಮತ್ತೆ ಹೇಳ್ತಿದ್ದೀನಿ, 1 ಕಪ್ ಬಟಾಣಿಗೆ 1 ಕಪ್ ನೀರು, 1 ಕಪ್ ಅಕ್ಕಿ ಹಿಟ್ಟು.
ತುಂಬ ವಿಶೇಷವಾಗಿದೆ. ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ. ಈಗ ಹೆಂಗೋ ವಿಂಟರ್ ಸೀಸನ್ ಅಂದರೆ ಯಥೇಚ್ಛವಾಗಿ ಬಟಾಣಿ ಸಿಗ್ತಾ ಇರುತ್ತೆ. ಈ ಚಾನ್ಸ್ನ ಮಿಸ್ ಮಾಡ್ಕೊಂಬೇಡಿ. ಒಂದು ಸಲ ಮಾಡಿ ನೋಡಿ, ಟೇಸ್ಟು ನಿಜವಾಗ್ಲೂ ಡಿಫ್ರೆಂಟಾಗಿರುತ್ತೆ, ಅಷ್ಟು ಅದ್ಭುತವಾಗಿರುತ್ತೆ. ಯೂಶ್ವಲಿ ಪೂರಿ ಚಪಾತಿ ಎಲ್ಲ ಮಾಡಿದ್ರೆ ಸೈಡ್ಗೆ ಪಲ್ಯ ಮಾಡಬೇಕು, ಸಾಗು ಮಾಡಬೇಕು, ಗೊಜ್ಜು ಮಾಡಬೇಕು, ಚಟ್ನಿ ಮಾಡಬೇಕು. ಸೊ ಈ ಥರ ಪೂರಿ ಮಾಡಿದ್ರೆ ಸೈಡ್ಸ್ ನೆಂಚ್ಕೊಳ್ಳೋಕೆ ಏನೂ ಬೇಡ. ಮಕ್ಕಳು ಸ್ಕೂಲಿಗೆ ಪ್ಯಾಕ್ ಮಾಡೋಕ್ಕೂ ಚೆನ್ನಾಗಿರುತ್ತೆ, ನಿಮಗೂ ಸಂಜೆ ಹೊತ್ತು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಸ್ಕೂಲಿಂದ ಬರೋಷ್ಟೊತ್ತಿಗೆ ಏನಾರು ಮಾಡಬೇಕಲ್ಲ ತಿಂಡಿ, ಇದನ್ನು ಮಾಡಿಕೊಡಿ. ಸೊ ಇದನ್ನೊಂದು ಪ್ಲೇಟ್ಗೆ ಹಾಕಿ ಆರಕ್ಕೆ ಇಡ್ತಿದ್ದೀನಿ. ಒಂದು 5 ನಿಮಿಷ ಇದು ಆರಿದ್ರೆ ಸಾಕು. ಅಥವಾ ಫ್ಯಾನ್ ಗಾಳಿ ಕೆಳಗೆ ಆರಕ್ಕೆ ಇಡ್ಬೋದು ನಿಮಗೆ ಟೈಮ್ ಇಲ್ಲ ಅಂತಂದರೆ. ಈಗಾಗಲೇ ನಾನು ಎಣ್ಣೆನ ಕಾಯಕ್ಕೆ ಇಟ್ಕೊಳ್ತೀನಿ. ಎಣ್ಣೆ ಆ್ಯಸ್ ಯೂಶ್ವಲ್ ಪೂರಿಗೆ ಚೆನ್ನಾಗಿ ಕಾದಿರಬೇಕು, ಎಣ್ಣೆ ಹೊಗೆ ಬರಂಗೆ ಕಾದಿರಬೇಕು. ನೋಡಿ, ಇದು ಸ್ವಲ್ಪ ಆರಲಿ, ಓಕೆನಾ. ಈ ಕಡೆ ಎರಡು ರೀತಿ ಲಟ್ಸೋದು ಹೇಳ್ಕೊಡ್ತೀನಿ. ಒಂದು, ನಿಮ್ಮ ಹತ್ರ ಪ್ರೆಸ್ಸರ್ ಇದ್ದರೆ ಬಟರ್ ಪೇಪರ್ ಹಾಕ್ಕೊಂಡು ಅದನ್ನು ಮಾಡ್ಕೊಳ್ಳಿ, ಅಥವಾ ಎಣ್ಣೆ ಕವರ್ ಹಾಕ್ಕೊಂಡು ಆ ಥರ ಮಾಡ್ಕೊಳ್ಳಿ. ಇಲ್ಲ ನಮ್ಮ ಹತ್ರ ಪ್ರೆಸ್ಸರ್ ಇಲ್ಲ ಹೇಮ ಅಂತಂದರೆ ನಾರ್ಮಲಾಗಿ ಮಣೆ ಎಲ್ಲ ಇದೆಯಲ್ಲ ಅದಕ್ಕೆ ನೋಡಿ ಇದನ್ನು ಚೆನ್ನಾಗಿ ನಾದಬೇಕು. ಇದು ಒಂದು 5 ನಿಮಿಷ ಟೈಮ್ ತೊಗೊಂಡು ಚೆನ್ನಾಗಿ ನಾದಬೇಕು. ನೀವು ಎಷ್ಟು ಚೆನ್ನಾಗಿ ನಾದ್ತೀರೋ ಅಷ್ಟು ಚೆನ್ನಾಗಿ ನಿಮಗೆ ಪೂರಿ ಉಬ್ಬತ್ತೆ. ನೋಡಿ ಈ ಥರ. ಇವಾಗ ಒಂದು ಮಣೆ ತೊಗೊಂಡಿದ್ದೀನಿ ನೋಡಿ, ನಾನೊಂದು 5 ನಿಮಿಷ ಟೈಮ್ ತೊಗೊಂಡು ಚೆನ್ನಾಗಿ ನಾದಿದ್ದೀನಿ. ಈಗ ಚಿಕ್ಕ ಚಿಕ್ಕದಾಗಿ ಉಂಡೆ, ನಿಮ್ಗೆ ಯಾವ ಥರ ಬೇಕೋ, ದೊಡ್ಡ ಪೂರಿ ಬೇಕಾದರೆ ದೊಡ್ಡ ಪೂರಿ ಮಾಡ್ಕೊಳ್ಳಿ, ಚಿಕ್ಕ ಪೂರಿ ಬೇಕಾದರೆ ಚಿಕ್ಕ ಪೂರಿ ಮಾಡ್ಕೊಳ್ಳಿ. ನಾನು ವೀಡಿಯೋಗೆಲ್ಲ ಚೆನ್ನಾಗಿರಬೇಕಲ್ಲ ಅಂತ ಅಂದ್ಬಿಟ್ಟು ಚಿಕ್ಕ ಚಿಕ್ಕ ಪೂರಿ ಮಾಡಿಕೊಂಡು ಅದನ್ನು ಪ್ರೆಸ್ ಮಾಡ್ಕೊಳ್ತಿದ್ದೀನಿ. ಮನೇಲಿ ನಾವು ನಾರ್ಮಲ್ ಎಲ್ಲರೂ ತಿಂತೀವಿ ಅಂತಂದರೆ ಎಂಥದ್ದು ಪ್ರೆಸ್ಸಿಂಗ್ ಏನು ಬೇಡ ರೀ, ಹಾಗೆ ಪೂರಿ ಲಟ್ಟಿಸ್ಬಿಟ್ಟು ಅದು ಯಾವ ಶೇಪಲ್ಲಿದ್ರೂ ಮಾಡಿಕೊಂಡು ತಿನ್ಬೋದು. ನಾನು ವೀಡಿಯೋಗೋಸ್ಕರ ಸೈಡ್ ಎಜಸ್ ಎಲ್ಲ ನೀಟಾಗಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ಥರ ಎಣ್ಣೆ ಹಿಟ್ಟು ಸವರಕ್ಕೆ ಹೋಗ್ಬಿಡಿ, ಜಾಸ್ತಿ ಎಣ್ಣೆ ಕುಡ್ಬಿಡುತ್ತೆ. ಈ ಥರ ಎಣ್ಣೆ ಸವರ್ಕೊಂಡು ಲಟ್ಟಣಿಗೆಗೂ ಮತ್ತು ಮಣೆಗೆ ನೋಡಿ ಈ ಥರ. ಸೊ ಇವತ್ತಿನ ಪೂರಿ ರೆಸಿಪಿ ಹೇಗಿತ್ತು ಅಂತ ನನಗೆ ಹೇಳಿ, ನಿಮ್ಮ ಮನೇಲೂ ನೀವು ಇದೇ ಥರ ಮಾಡ್ತೀರಾ ಅಂತ ಹೇಳಿ, ಇನ್ನೇನಾದ್ರು ಚೇಂಜಸ್ ನೀವು ಮಾಡ್ತೀರಾ ಅಂತಲೂ ಹೇಳಿ. ಯೂಶ್ವಲಿ ಬಟಾಣಿ ಹಾಕಿ ಯಾರೂ ಪೂರಿ ಮಾಡೋಲ್ಲ, ಫಸ್ಟ್ ಟೈಮ್ ಅಂತ ಅಂದ್ಕೊಳ್ತೀನಿ. ಸೊ ನೀವು ಒಂದ್ಸಲ ನಿಜವಾಗ್ಲೂ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಮಾಡ್ತಿರುವಾಗಲೇ ಮನೇಲಿ ಒಂಥರ ತುಂಬ ಚೆನ್ನಾಗಿರೋ ಒಂದು ಪರಿಮಳ ಬರುತ್ತೆ, ಘಮ ಘಮ ಅಂತಿರುತ್ತೆ. ಸೊ ಇದಕ್ಕೆ ನೆಂಚ್ಕೊಳ್ಳೋಕೆ ಸೈಡ್ಸ್ ಏನೂ ಬೇಡ. ಬನ್ನಿ, ಎಣ್ಣೆ ಚೆನ್ನಾಗಿ ಕಾದಿದೆ ನೋಡಿ, ಹೊಗೆ ಬರಂಗೆ ಎಣ್ಣೆ ಕಾದಿರಬೇಕು ಎಸ್ಪೆಷಲಿ ಪೂರಿಗೆಲ್ಲ. ಯೂಶ್ವಲಿ ಚಕ್ಲಿ ಎಲ್ಲ ಮಾಡಬೇಕಾದ್ರೆ ಇಷ್ಟು ಹೀಟ್ ಬೇಡವೇ ಬೇಡ ನಮಗೆ. ಬನ್ನಿ, ಎಷ್ಟು ತೆಳ್ಳಗೆ ಲಟ್ಟಿಸ್ಕೊಳ್ಬೇಕು ಅಂದರೆ ನೋಡಿ, ಇದನ್ನು ಒಂದನ್ನು ನಿಮ್ಗೆ ಲಟ್ಸಿ ತೋರಿಸಿದ್ದೀನಿ, ಇದನ್ನೆಲ್ಲ ನಾನು ಪ್ರೆಸ್ಸರಲ್ಲಿ ಮಾಡಿದ್ದೀನಿ. ನೋಡಿ ಎಷ್ಟು ತೆಳ್ಳಗಿದೆ ಅಂತ ನಿಮಗೆ ಕಾಣ್ತಿದೆ. ನಾನು ಅದಕ್ಕೆ ಹೇಳಿದ್ದು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅದು ಹಾಕಂಗಿದ್ರೆ ಮಿಕ್ಸಿಗೆ ಒಂದು ಸಲ ತಿರುಗಿಸ್ಬಿಟ್ಟು ಹಾಕಬೇಕು ಪೇಸ್ಟ್ ಮಾಡಿಕೊಂಡು. ಅದೇ ಥರ ಹಾಗೆ ಸಣ್ಣ ಕೆಚ್ಚು ಹಾಕಿದ್ರೆ ಅದು ಸಿಕ್ಕಾಕೊಂಡ್ಬಿಡುತ್ತೆ, ಬಟ್ ನಮಗೆ ಲಟ್ಸೋಕ್ಕೆ ತುಂಬ ಕಷ್ಟ ಆಗೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಅಂತ. ಸೊ ನೀವು ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಆಲ್ ಅಂತ ಕೊಟ್ಟು 3 ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಕೊಡಿ ಅಂತ ಹೇಳ್ತಾ ನಾಳೆ ಇನ್ನೊಂದು ಒಳ್ಳೆ ಸೂಪರ್ ಡೂಪರ್ ರೆಸಿಪಿ ನಿಮ್ಗೆ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಹೋಗಿ ಬರಲ್ಲ. ಎಲ್ಲರಿಗೂ ನಮಸ್ತೆ. Thank you for watching.